ಸ್ನೇಹಿತರೆ ನಮಸ್ಕಾರ. ಕರ್ನಾಟಕದ ರಾಜಕೀಯದಲ್ಲಿ ಒಂದು ದೊಡ್ಡ ಶಕ್ತಿ, ಒಂದು ಸಾಮ್ರಾಜ್ಯ ಅಂದರೆ ತಪ್ಪಾಗಲ್ಲ. ಅದುವೇ ದಾವಣಗೆರೆಯ ಹಿರಿಯ ಮುಖಂಡ ಡಾಕ್ಟರ್ Shamanuru shivashankarappa ಅವರನ್ನ ಎಸ್ ಎಸ್ ಅಂತಾನೂ ಕರೀತಾರೆ. ಅವರ ರಾಜಕೀಯ ಜೀವನ ಎಷ್ಟು ಹಳೆಯದು, ಅವರ ಬಿಸ್ನೆಸ್ ಸಾಮ್ರಾಜ್ಯವೂ ಅಷ್ಟೇ ದೊಡ್ಡದಿದೆ. ಇವರು ಎಷ್ಟು ಸಲ ಎಂ ಎಲ್ ಎ ಆಗಿದ್ದಾರೆ, ಅಕ್ಕಿ ವ್ಯಾಪಾರದಿಂದ ಶುರು ಮಾಡಿ ಇವರ ಬಳಿ ಇರುವಂಥ ಆಸ್ತಿ ಎಷ್ಟು, ಎರಡು ಹೆಲಿಕಾಪ್ಟರ್, ಬೆನ್ಸ್ ಕಾರು, ಇಷ್ಟೆಲ್ಲ ಇವರ ಹತ್ರ ಹೆಂಗಿದೆ? ಬನ್ನಿ ಇವರ ಬದುಕು ವ್ಯವಹಾರದ ಬಗ್ಗೆ ವಿವರವಾಗಿ ತಿಳಿಸಿಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ನಲ್ಲಿ ಫಾಲೋ ಆಗಿ. ಶಾಮನೂರು ಶಿವಶಂಕರಪ್ಪನವರು ಜನಿಸಿದ್ದು ಸಾವಿರದ ಒಂಬೈನೂರ ಮೂವತ್ತೊಂದರ ಜೂನ್ ಹದಿನಾರರಂದು ದಾವಣಗೆರೆಯಲ್ಲಿ. ತಂದೆ ಶಾಮನೂರು ಕಲ್ಲಪ್ಪ, ತಾಯಿ ಸಾವಿತ್ರಮ್ಮ. ಇವರು ಲಿಂಗಾಯತ ಸಮುದಾಯಕ್ಕೆ ಸೇರಿದವರು. ಒಂದು ವಿಷಯ ಏನಂದ್ರೆ, ಇವರಿಗೆ ಓದಿನಲ್ಲಿ ಅಷ್ಟಾಗಿ ಆಸಕ್ತಿ ಇರಲಿಲ್ಲ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಹತ್ತನೇ ತರಗತಿ ಮುಗಿಸಿದ್ರು. ಆಮೇಲೆ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಪಿ ಯು ಸಿ ಶಿಕ್ಷಣ ಪಡೆದ್ರು. ನಂತರ ಕಾಲೇಜಿಗೆ ಹೋಗೋದನ್ನ ಬಿಟ್ಟು ನೇರವಾಗಿ ಬಿಸ್ನೆಸ್ ಕಡೆ ಗಮನ ಕೊಟ್ಟರು. ಮೊದಲು ಶುರು ಮಾಡಿದ್ದು ಅಕ್ಕಿ ವಹಿವಾಟು. ಈ ರೈಸ್ ಬಿಸ್ನೆಸ್ನಿಂದಲೇ ಅವರು ಉದ್ಯಮಿಯಾಗಿ ಬೆಳೆಯಲು ಶುರು ಮಾಡಿದ್ದು. ಬಿಸ್ನೆಸ್ ಜೊತೆಗೆ ಸಾಮಾಜಿಕ ಕಾರ್ಯಗಳಲ್ಲೂ ಅವರು ಹೆಚ್ಚು ತೊಡಗಿಸಿಕೊಂಡ್ರು. ಅಕ್ಕಿ ವ್ಯಾಪಾರ ಮತ್ತು ಸಾಮಾಜಿಕ ಕೆಲಸಗಳಲ್ಲಿ ಹೆಸರು ಮಾಡಿದ ಶಾಮನೂರು ಅವರು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿ ಗುರುತಿಸಿಕೊಂಡ್ರು. ಅದೇ ವರ್ಷ ದಾವಣಗೆರೆ ನಗರ ಪಾಲಿಕೆ ಸದಸ್ಯರಾಗಿ ಆಯ್ಕೆಯಾದರು. ನಂತರ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಪಾಲಿಕೆ ಅಧ್ಯಕ್ಷರಾಗಿಯೂ ಕೆಲಸ ಮಾಡಿದರು. ವಿವಿಧ ಕೋಆಪರೇಟಿವ್ ಸೊಸೈಟಿಗಳು, ಶಿಕ್ಷಣ ಸಂಸ್ಥೆಗಳ ನೇತೃತ್ವವನ್ನು ವಹಿಸಿ ಒಂದು ದೊಡ್ಡ ನಾಯಕರಾಗಿ ಬೆಳೆದು ನಿಂತರು. ಆದರೆ ರಾಜ್ಯ ರಾಜಕೀಯಕ್ಕೆ ಅವರು ಬಂದಿದ್ದು ಸ್ವಲ್ಪ ತಡವಾಗಿ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅವರಿಗೆ ಅರವತ್ನಾಲ್ಕು ವರ್ಷ ವಯಸ್ಸಾಗಿದ್ದಾಗ ದಾವಣಗೆರೆ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ ಗೆದ್ರು. ಅಲ್ಲಿಂದ ಅವರು ಹಿಂದೆ ತಿರುಗಿ ನೋಡಲೇ ಇಲ್ಲ. ದಾವಣಗೆರೆ ಎಂದರೆ Shamanuru shivashankarappa ಅವರ ಭದ್ರ ಕೋಟೆಯಂತಾನೆ ಖ್ಯಾತಿಯನ್ನು ಪಡೆದುಕೊಳ್ತು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸಂಸದರಾಗಿ ಆಯ್ಕೆಯಾದರು. ಆದರೆ ಮರುವರ್ಷ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮತ್ತೆ ಚುನಾವಣೆ ನಡೆದಾಗ ಸೋಲನ್ನು ಕಂಡರು. ಅದೇ ಟೈಮ್ನಲ್ಲಿ ರಾಜ್ಯದಲ್ಲಿ ನಡೆದ ವಿಧಾನಸಭೆ ಚುನಾವಣೆಯಲ್ಲಿ ದಾವಣಗೆರೆ ಕ್ಷೇತ್ರದಿಂದ ಅವರ ಮಗ ಎಸ್ ಎಸ್ ಮಲ್ಲಿಕಾರ್ಜುನ್ ಸ್ಪರ್ಧಿಸಿ ಗೆದ್ದು ರಾಜಕೀಯಕ್ಕೆ ಕಾಲಿಟ್ಟರು. ಆಮೇಲೆ ಎರಡು ಸಾವಿರದ ನಾಲ್ಕರಲ್ಲಿ ಮತ್ತೆ ಶಾಮನೂರು ಅವರೇ ದಾವಣಗೆರೆ ಕ್ಷೇತ್ರದಿಂದ ವಿನ್ ಆದರು.
ಎರಡು ಸಾವಿರದ ಎಂಟರಲ್ಲಿ ಕ್ಷೇತ್ರ ಪುನರ್ ವಿಂಗಡಣೆಯಾದಾಗ ದಾವಣಗೆರೆ ದಕ್ಷಿಣ ಕ್ಷೇತ್ರದಿಂದ ಗೆದ್ದು ಬಂದರು. ಎರಡು ಸಾವಿರದ ಹದಿಮೂರರಲ್ಲೂ ಗೆದ್ದಾಗ ಅಂದಿನ ಸಿಎಂ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಅವರಿಗೆ ತೋಟಗಾರಿಕೆ ಸಚಿವರ ಸ್ಥಾನ ಸಿಕ್ತು. ಎರಡು ಸಾವಿರದ ಹದಿನೆಂಟು ಮತ್ತು ಇಪ್ಪತ್ತ್ಮೂರರಲ್ಲೂ ಅವರು ಗೆಲುವನ್ನ ಸಾಧಿಸಿದ್ದಾರೆ. ಎರಡು ಸಾವಿರದ ಹನ್ನೆರಡರಿಂದ ಇವರು ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರೂ ಆಗಿಯೂ ಕಾರ್ಯವನ್ನ ನಿರ್ವಹಿಸುತ್ತಿದ್ದಾರೆ. ಅಂದರೆ ಇವರು ಬಿ ಎಸ್ ಯಡಿಯೂರಪ್ಪ ಅವರಿಗಿಂತಲೂ ಹಿರಿಯ ಲಿಂಗಾಯತ ಸಮುದಾಯದ ನಾಯಕರು. Shamanuru shivashankarappa ನವರು ಬರೀ ರಾಜಕೀಯದಲ್ಲಷ್ಟೇ ಅಲ್ಲ, ಉದ್ಯಮ ಕ್ಷೇತ್ರದಲ್ಲಿ ಒಂದು ದೊಡ್ಡ ಕ್ರಾಂತಿಯನ್ನೇ ಮಾಡಿದ್ರು. ಅವರು ಶುರು ಮಾಡಿದ ಪ್ರಮುಖ ಸಂಸ್ಥೆಗಳು ಯಾವುದೆಂದರೆ Lakshmi flour mill, Shamanur sugars limited, Davanagere sugars limited, Indian cane power limited. ಈ ಉದ್ಯಮಿಗಳು ಯಶಸ್ವಿಯಾಗಿ ನಡೀತಾ ಇವೆ. ಇದರ ಮೂಲಕ ದಾವಣಗೆರೆಯ ಅದೆಷ್ಟೋ ಜನರಿಗೆ ಕೆಲಸ ಸಿಕ್ಕಿದೆ. ಇನ್ನು ಅವರ ಆಸ್ತಿ ಬಗ್ಗೆ ಹೇಳಬೇಕೆಂದ್ರೆ ಅವರು ಸಲ್ಲಿಸಿರುವಂತಹ ಅಫಿಡವಿಟ್ನಲ್ಲಿ ಅವರ ಒಟ್ಟು ಆಸ್ತಿ ಮುನ್ನೂರ ಹನ್ನೆರಡು ಕೋಟಿ ರೂಪಾಯಿ ಅಂತ ಘೋಷಿಸಿಕೊಂಡಿದ್ದಾರೆ. ಹಾಗೆ ಹದಿನೇಳು ಕೋಟಿ ಸಾಲ ಇದೆ ಅಂತ ಹೇಳಿದ್ದಾರೆ. ಇದ್ರ ಜೊತೆಗೆ ತಮ್ಮ ಬಳಿ ಎರಡು ಹೆಲಿಕಾಪ್ಟರ್ ಮತ್ತು ಒಂದು ಬೆನ್ಸ್ ಕಾರ್ ಇದೆ ಅಂತ ಅವರೇ ಖುದ್ದು ಹೇಳಿಕೊಂಡಿದ್ದಾರೆ. ಅವರು ಜಾಸ್ತಿ ಓದಲಿಲ್ಲ ನಿಜ, ಆದರೆ ಶಿಕ್ಷಣಕ್ಕೆ ಕೊಟ್ಟಿರುವ ಕೊಡುಗೆ ಅಪಾರ. ಇವರು ದಾವಣಗೆರೆಯ ಬಾಪೂಜಿ ಎಜುಕೇಷನ್ ಅಸೋಸಿಯೇಷನ್ನ ಜವಾಬ್ದಾರಿ ಹೊತ್ಕೊಂಡಾಗ ಸಂಸ್ಥೆಯ ಅಡಿಯಲ್ಲಿ ಕೇವಲ ನಾಲ್ಕು ಕಾಲೇಜುಗಳಿದ್ವು. ಆದರೆ ಇವರ ನೇತೃತ್ವದಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರ ವೇಳೆಗೆ ಅದು ಐವತ್ನಾಲ್ಕಕ್ಕೂ ಹೆಚ್ಚು ಶಿಕ್ಷಣ ಸಂಸ್ಥೆಗಳಿಗೆ ಏರಿತು. ಪ್ರಾಥಮಿಕ ಶಾಲೆ, ಹೈಸ್ಕೂಲ್ನಿಂದ ಹಿಡಿದು ಇಂಜಿನಿಯರಿಂಗ್, ಮೆಡಿಕಲ್ ಕಾಲೇಜುಗಳ ತನಕ ಎಲ್ಲವನ್ನ ಶುರು ಮಾಡಿದ್ದಾರೆ. ದೂರದಿಂದ ಬರುವ ವಿದ್ಯಾರ್ಥಿಗಳಿಗಾಗಿ ಹಾಸ್ಟೆಲ್ಗಳನ್ನು ಕಟ್ಟಿಸಿದ್ದಾರೆ. ಅದರಲ್ಲೂ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚು ಹೆಚ್ಚು ಒತ್ತನ್ನು ಕೊಟ್ಟಿದ್ದಾರೆ. ದಾನ ಧರ್ಮದಲ್ಲೂ ಇವರದ್ದು ದೊಡ್ಡ ಹೆಸರು. ಬಡ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡೋಕೆ Shamanuru shivashankarappa ಜನಕಲ್ಯಾಣ ಟ್ರಸ್ಟ್ ಅನ್ನ ಸ್ಥಾಪಿಸಿ ಐದು ಕೋಟಿ ಡೆಪಾಸಿಟ್ ಅನ್ನ ಮಾಡಿದ್ದಾರೆ. ಬಡವರು ಮನೆ ಕಟ್ಟೋಕೆ, ಸೈಟ್ ತೆಗೆದುಕೊಳ್ಳೋಕೆ, ಓದೋಕೆ ಲೋನ್ ಕೊಡೋಕೆ ಬಾಪೂಜಿ ಕೋಆಪರೇಟಿವ್ ಬ್ಯಾಂಕ್ ಶುರು ಮಾಡಿದ್ದಾರೆ. ಕೊರೋನಾ ಟೈಮ್ನಲ್ಲಿ ಆರು ಕೋಟಿ ರೂಪಾಯಿ ಖರ್ಚು ಮಾಡಿ ಅರವತ್ತು ಸಾವಿರ ಡೋಸ್ ಲಸಿಕೆ ಖರೀದಿಸಿ ಬಡವರಿಗೆ ಉಚಿತವಾಗಿ ಹಂಚಿದ್ದಾರೆ. ಇವರ ಸಾಧನೆಗೆ ಹಲವು ಪ್ರಶಸ್ತಿಗಳು ಸಿಕ್ಕಿವೆ. ಎರಡು ಸಾವಿರದ ಎಂಟರಲ್ಲಿ ಕುವೆಂಪು ಯೂನಿವರ್ಸಿಟಿ ಇವರಿಗೆ ಗೌರವ ಡಾಕ್ಟರೇಟ್ ಕೊಟ್ಟಿದೆ. ಇವರು ಒಂದು ದೊಡ್ಡ ವಿಚಾರದಲ್ಲೂ ಕೂಡ ತಮ್ಮ ನಿಲುವನ್ನ ಸ್ಪಷ್ಟಪಡಿಸಿದ್ದಾರೆ. ಪ್ರತ್ಯೇಕ ಲಿಂಗಾಯತ ಧರ್ಮದ ಹೋರಾಟ ಶುರುವಾದಾಗ ಕಾಂಗ್ರೆಸ್ ಸರ್ಕಾರ ಸ್ಥಾನಮಾನ ಕೊಡೋಕೆ ಮುಂದಾಗಿತ್ತು. ಆಗ ಇವರು ಅದಕ್ಕೆ ನೇರ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಲಿಂಗಾಯತ ಮತ್ತು ವೀರಶೈವ ಎರಡೂ ಒಂದೇ, ಅವು ಹಿಂದೂ ಧರ್ಮದ ಭಾಗ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಯಡಿಯೂರಪ್ಪ ಅವರನ್ನ ಸಿಎಂ ಸ್ಥಾನದಿಂದ ಕೆಳಗೆ ಇಳಿಸಿದಾಗ ಅವರ ಪರವಾಗಿಯೂ ಕೂಡ ನಿಂತು ಮಾತನಾಡಿದರು. ಫ್ರೆಂಡ್ಸ್, ಇದು ಕಾಂಗ್ರೆಸ್ನ ಸೀನಿಯರ್ ಲಿಂಗಾಯತ ನಾಯಕ Shamanuru shivashankarappa ಅವರ ಬಗ್ಗೆ ಒಂದು ಸಂಕ್ಷಿಪ್ತವಾದಂಥ ಜೀವನ ಪಯಣ. ಇಷ್ಟೆಲ್ಲ ಸಾಧನೆ ಮಾಡಿದರೂ ಕೂಡ ಅವರಿಗೆ ಸಿಎಂ ಸ್ಥಾನ ಒಲಿದು ಬರಲಿಲ್ಲ. ಮೂರು ವರ್ಷ ಮಾತ್ರ ಸಚಿವ ಸ್ಥಾನ ಸಿಕ್ಕಿತ್ತು. ಇವರ ಇಡೀ ಜೀವನದ ಬಗ್ಗೆ, ಇವರ ಸಮಾಜ ಸೇವೆ ಮತ್ತು ಉದ್ಯಮದ ಕೊಡುಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ಹಾಗೆ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ನಲ್ಲಿ ಫಾಲೋ ಆಗಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ. ನಮಸ್ಕಾರ ಕರ್ನಾಟಕ.